Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶನಿವಾರ, ಟೈಮ್ ಆಗಲೇ 12 ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು ನನ್ನ ಮಗ ಇಬ್ಬರು ಕೂಡ ರೆಡಿ ಆಗಿಬಿಟ್ಟು ನನ್ನ ಫ್ರೆಂಡ್ Supriya ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೊಗೊಂಬಂದಿದ್ದಾರಂತೆ. ಸೊ ಬನ್ನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿಕೊಂಡು ತೊಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಮೊನ್ನೆಯಿಂದ ಕರೀತಾನೆ ಇದ್ದಾರೆ. ಅಂದರೆ ಲೈಕ್ ಆಲ್ಮೋಸ್ಟ್ ಒಂದು ವಾರದಿಂದ ಅಂತಲೇ ಹೇಳ್ಬೋದು. 12:05ಗೆ ಮನೆ ಬಿಡ್ತೀನಿ. ಒಂದಷ್ಟು ಏನೇನೋ ತೊಗೊಳೋದಿತ್ತು, ಎಲ್ಲ ತೊಗೊಂಡಿದ್ದಾಗಿದೆ. ಸೊ ಈಗ ಹೊರಡೋಣ ಅಂತ. ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಜೀವನ್ಗೆ ಕೂಡ ಮಧ್ಯಾಹ್ನ ಊಟಕ್ಕೆ ಏನು ಬೇಕೋ ಅದೆಲ್ಲನೂ ಕೂಡ ರೆಡಿ ಮಾಡಿ ಇವಾಗ ಹೊರಡ್ತಾ ಇರೋವಂಥದ್ದು. ಯಾಕಂದರೆ ಅವರು ಇವತ್ತು ಶನಿವಾರ ಬೇಗನೆ ಮನೆಗೆ ಬರ್ತಾರೆ. ಇನ್ನು ಮಧ್ಯಾಹ್ನ ಊಟಕ್ಕೇನೂ ಇಲ್ಲ ಅಂದರೆ ಸರಿ ಹೋಗಲ್ಲ ಅಲ್ವಾ? ಹಾಗಾಗಿ ಅವ್ರಿಗೆ ಏನು ಬೇಕು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟೆ. ಇನ್ನು ನಾನು ಸಂಜೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ಮೆಟ್ರೋನಲ್ಲಿ ಹೋಗ್ತಾ ಇರೋ ಅಂಥದ್ದು. ಯಾಕೆಂದರೆ ಮೆಟ್ರೋನಲ್ಲಿ ಹೋದರೆ ಒಂದು ಸ್ವಲ್ಪ ಏನಿರುತ್ತೆ ನನಗೂ ಆರಾಮಾಗಿ ಹೋಗ್ಬೋದು. ಜೊತೆಗೆ ಆಟೋದಲ್ಲಿ ಹೋಗ್ತೀನಿ ಅಂತಂದರೆ ಹೋಗೋಕ್ಕೇ ಆಲ್ಮೋಸ್ಟ್ 1.5 ಅವರ್ ಬೇಕಾಗತ್ತೆ. ಸೊ ಮೆಟ್ರೋನಲ್ಲಿ ಬೇಗ ಹೊರಟೋಗ್ಬಿಡ್ಬೋದು, ಮತ್ತು ಅಲ್ಲಿಂದ ನಾನು ಅವ್ರ ಮನೆಗೆ ಆಟೋದಲ್ಲಿ ಹೋಗ್ಬೋದು ಅಂತ ಅಂದ್ಕೊಂಡು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ. ಯಾವ ರೀತಿ ಇರುತ್ತೆ ವ್ಲಾಗ್ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಪ್ಪನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪನ ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಪಾಪ ಅವನ್ನೆಲ್ಲೂ ಕರ್ಕೊಂಡು ಹೋಗಲ್ಲ ನಾನು, ಹಾಗಾಗಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಲ್ವಾ ಅಪ್ಪು, ಅಲ್ವಾ? ಸೊ ಬನ್ನಿ ಇವಾಗ ಹೋಗೋಣ. ಅವನಿಗೊಂಥರ ಬಿಟ್ಟು ಹೋಗ್ಬಿಡ್ತಾರ ಅನ್ನೋ ಥರ ಬಂತು ತಲೆಗೆ. ಆಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದಿದ ತಕ್ಷಣ ನಾರ್ಮಲ್ ಆಗ ಆದ. ಹೋಗೋಣ. ಎಲ್ಲಿ ಹೋಗ್ತಾ ಇದ್ದೀವಿ ನಾವು?
Supriya ಮನೆ.
Supriya ಅಮ್ಮ ಮನೆ. ಹೋಗೋಣ.
ಸೊ ಯಾಕೋ ಅವಲಕ್ಕಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ಅವಲಕ್ಕಿನ ಮಾಡ್ತಾಯಿದ್ದೆ. ಅವಾಗ Supriya ನನಗೂ ಕೂಡ ಅವಲಕ್ಕಿ ತುಂಬ ಇಷ್ಟ ಅಂತ ಹೇಳಿದ್ರು. ಅವ್ರಿಗೂ ಕೂಡ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಇವಾಗ ಮೆಟ್ರೋ ಸ್ಟೇಷನ್ ಹತ್ರ ರೀಚ್ ಆಗಿದ್ದೀವಿ. ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೋಗಬೇಕು ಮೆಟ್ರೋಗೆ. ನಾವು ಮೆಟ್ರೋ ಸ್ಟೇಷನ್ ರೀಚ್ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ 12:10 ಆಗಿತ್ತು. ಇನ್ನು ಅಲ್ಲಿ ಟೋಕನ್ ಎಲ್ಲ ತೊಗೊಂಡು ಅಲ್ಲಿಂದ ನಾವು ಮೆಟ್ರೋಗೆ ಹೋಗೋ ಅಷ್ಟೊತ್ತಿಗೆ ಒಂದು 10 ನಿಮಿಷ ಅಂತೂ ಆಗೇ ಆಗುತ್ತೆ. ನಮಗೇನು ತುಂಬ ಅರ್ಜೆಂಟಲ್ಲಿ ಹೋಗಬೇಕು ಅನ್ನೋ ಥರ ಏನಿಲ್ವಲ್ಲ, ಆರಾಮಾಗಿ ಹೋಗ್ತಾ ಇದ್ದೀವಿ. ಇನ್ನು ಅಪ್ಪು ಅಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟ. ಅವನಿಗೆ ಮೆಟ್ರೋನಲ್ಲಿ ಹೋಗೋವಾಗ ಆ ಕಡೆ ಈ ಕಡೆ ಎಲ್ಲ ನೋಡಿ ತುಂಬ ಖುಷಿ ಪಡ್ತಾಯಿದ್ದ ಅವನು. ನಾನು ಹೇಗಿದೆ, ಚೆನ್ನಾಗಿದೆಯಾ ಅಪ್ಪು, ನಿಂಗೆ ಇಷ್ಟ ಆಯಿತಾ ಅಂತ ಕೇಳಿದ್ದಕ್ಕೆ, ಹ್ಞೂ ಮಮ್ಮಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದ. ನನಗಂತೂ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನ್ನ ಮಗ ಆ ಥರ ಹೇಳೋವಾಗ. ಇನ್ನು ನಾನು Supriya ಮನೆ ಹತ್ತತ್ರ ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 1 ಅವರನ್ನೇ ಟೈಮ್ ಆಯಿತು. ಮೆಟ್ರೋಯಿಂದ ಒಂದು 45 ಮಿನಿಟ್ಸಿಗೆಲ್ಲ ನಾನು ನಮ್ಮ ಮನೆಯಿಂದ ಅವ್ರ ಮನೆ ಲೊಕೇಶನ್ ಹತ್ರ ಬಂದೆ. ಅಲ್ಲಿಂದ ನಾನು ಮೆಟ್ರೋ ಸ್ಟೇಷನಿಂದ ಆಟೋನಲ್ಲಿ ಅವ್ರ ಮನೆ ಹತ್ರ ಬಂದಿದ್ದು. ಸೊ ಈಗ ಮನೆ ಹತ್ರ ರೀಚ್ ಆಗಿದ್ದೀನಿ, ಬನ್ನಿ ಅವ್ರ ಮನೆಗೆ ಹೋಗೋಣ.
ಸ್ನಾನ ಮಾಡ್ತಾವ್ ಮಗನೇ.
ಎಸ್ ಮಗ್ನೆ ಶಾನ.
ಅಪ್ಪು ಅಂತೂ ಬಂದಿದ್ದ ತಕ್ಷಣ ನೋಡಿದ್ದೇನೆ ಸಿಂಬಾ ಮತ್ತು ಲಕ್ಷಿತ್ನ ಎಲ್ಲಿದ್ದಾರೆ ಏನು ಅಂತ. ಅವರಿಬ್ಬರು ಕೂಡ ಸ್ನಾನ ಮಾಡೋದಕ್ಕೆ ಹೋಗಿದ್ರು. ಇನ್ನು Supriya ಅಂತೂ ತುಂಬ ಖುಷಿಪಟ್ಟರು. ಇನ್ನು ಅವರಂತೂ ತುಂಬ ದಿನದಿಂದ ಕರೀತಾನೇ ಇದ್ದರು, ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಹೋಗ್ಬಿಟ್ಟು ಬಂದ್ಬಿಡೋಣ, ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದಾದ್ರೂ ಸೀರೆ ಇಷ್ಟ ಆಯಿತು ಅಂತಂದರೆ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟೆ ನಾನು ಇವ್ರ ಮನೆಗೆ ಬಂದಿದ್ದು. ಸೊ ಯಾವ ಸೀರೆ ತೊಗೊಳ್ತೀನಿ ಏನೋ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಒಂಥರ ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಮನೆಯಲ್ಲಿ ಟೈಮ್ ಪಾಸ್ ಮಾಡಿದ್ದು. ಯಾವ ರೀತಿ ಇತ್ತು ಅನ್ನೋದನ್ನೆಲ್ಲ ನೀವು ನೋಡ್ಬೋದು. ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, because ಸುಪ್ರಿಯಾನೂ ಕೂಡ ಮಾಡ್ಕೊಳ್ತಾ ಇದ್ರು ಅಲ್ವಾ. ಸೊ ಹಾಗಾಗಿ ನಾನೊಂದು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅದನ್ನಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಕಂಪ್ಲೀಟ್ ವ್ಲಾಗ್ ಯಾವ ರೀತಿ ಇತ್ತು ಏನು ಅನ್ನೋದನ್ನೆಲ್ಲ ನೀವು Supriya ಅವ್ರ ವ್ಲಾಗಲ್ಲೇ ನೋಡ್ಬೋದು. ಇನ್ನು Supriya ಅವರು ಅಡುಗೆ ಮಾಡ್ತಾಯಿದ್ದಾರೆ ಇವಾಗ. ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿ, ಆಮೇಲೆ ಬೇಬಿಕಾರ್ನ್ ಮಂಚೂರಿ, ಆಮೇಲೆ ಹಾಲು ಕೀರ್ನ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಹಾಲು ಕೀರ್ನ ಮಾಡ್ತೀನಿ, ನೀವು ಬೇಬಿಕಾರ್ನ್ ಮಂಚೂರಿ ಮತ್ತು ಮಶ್ರೂಮ್ ಬಿರಿಯಾನಿನ ಮಾಡಿ ಅಂತ ಹೇಳಿದೆ. ಹಂಗೂ ಅವ್ರಿಗೆ ಬೇಜಾರೇನು ಅಂದರೆ, ನೀವು ಸ್ಯಾಟರ್ಡೆ ಬಂದಿದ್ದೀರಾ, ಸಂಡೇ ಬರಬೇಕಾಗಿತ್ತು, ನಾನು ನಾನ್ ವೆಜ್ ಮಾಡ್ತಾಯಿದ್ದೆ ಅಂತ ಹೇಳ್ತಾಯಿದ್ರು. ಬಟ್ ಯೂಶ್ವಲಾಗಿ ನನಗೇನು ಇವಾಗ ಅಷ್ಟಾಗಿ ನಾನ್ ವೆಜ್ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ನಾನು ಅದನ್ನು ಅವ್ರ ಹತ್ರ ಹೇಳ್ತಾ ಇರ್ತೀನಿ ಯಾವಾಗಲೂ, ನಂಗೆ ನಾನ್ ವೆಜ್ ಸ್ಮೆಲ್ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು. ಸೊ ಅವ್ರು ಆದರೂ ಭಾನುವಾರ ಬರಬೇಕಾಗಿತ್ತು, ನೀವು ಚೆನ್ನಾಗಿರ್ತಿತ್ತು, ನಾನ್ ವೆಜ್ ಅಡುಗೆ ಏನಾದ್ರು ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ನೆಕ್ಸ್ಟ್ ಯಾವಾಗಾದರೂ ತಿನ್ನೋ ಥರ ಇದ್ದಾಗ ಹೋಗ್ಬಿಟ್ಟು ಬರ್ತೀನಿ. ಇನ್ನು ಒಂದು ಸ್ವಲ್ಪ ಏನೋ ಮನೆಯಲ್ಲಿ ಐಟಮ್ ಎಲ್ಲ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು ಶಾಪಿಗೆ ಕೂಡ ಕರ್ಕೊಂಡು ಹೋದರು. ಹಾಗೆ ಮಾತಾಡ್ಕೊಂಡು ಹೋದ್ವಿ ಇಬ್ಬರು ಕೂಡ ವಾಕ್ ಮಾಡಿಕೊಂಡು. ಇನ್ನು ತೊಗೊಂಡು ಬಂದಮೇಲೆ ಮನೆಗೆ ಎಲ್ಲನೂ ಏನು ರೆಡಿ ಮಾಡ್ಕೊಳ್ಬೇಕು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಅಡುಗೆನ ಮಾಡ್ತಾಯಿದ್ದಾರೆ. ನಾವು ಕುತ್ಕೊಂಡು ಮಾತಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ನಾವು ಕೂಡ ಮಧ್ಯಾಹ್ನ ಅವ್ರು ಏನು ಅಡುಗೆ ಮಾಡಿದ್ರು ಅದನ್ನೇ ಊಟ ಮಾಡಿದ್ವಲ್ಲ, ಸೊ ಹೊಟ್ಟೆ ಏನೂ ಹಸಿತಾ ಇರಲಿಲ್ಲ. ಸೊ ಸಂಜೆ ಏನಾದರೂ ಅಡುಗೆ ಮಾಡಿದ್ರೆ ಆಯಿತು, ಸುಮ್ಮನೆ ಇವಾಗ ಏನಕ್ಕೆ ಅಡುಗೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು. ಸೊ ಮಾತಾಡಿಕೊಂಡು ನಮ್ಮ ಒಂದು ಕ್ವಾಲಿಟಿ ಟೈಮ್ ಏನಿರುತ್ತೆ ಅದನ್ನು ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆಮೇಲೆ ನೋಡಿದ್ರೆ 5:30 6 ಗಂಟೆನೇ ಆಗೋಗ್ಬಿಟ್ಟಿತ್ತು. ಇನ್ನು Supriya ಅವರು ಕೂಡ ಸ್ಯಾರಿ ಏನು ತೊಗೊಂಡು ಬಂದಿದ್ದಾರೆ ಅದನ್ನು ನಾನು ನೋಡಿರಲಿಲ್ಲ. ಮತ್ತು ನಾನು ಕೂಡ ಒಂದಷ್ಟು ವಿಡಿಯೋನಲ್ಲೇ ಇಷ್ಟಪಟ್ಟಿದ್ದೆ ಸ್ಯಾರಿಗಳನ್ನೆಲ್ಲ. ಸೊ ಅದನ್ನು ಕೂಡ ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ಸ್ಯಾರೀಸ್ ಎಲ್ಲ ನಾನು ವಿಡಿಯೋನಲ್ಲಿ ಇಷ್ಟ ಆಗಿದ್ರೆ ಕೇಳ್ಬಿಡ್ತೀನಿ ಫಸ್ಟೇ, ಈ ಸ್ಯಾರಿ ಇದೆಯಾ ಇಲ್ಲ ಸೋಲ್ಡ್ ಔಟ್ ಆಗಿದೆಯಾ ಅಂತ ಅಂದ್ಬಿಟ್ಟು. ಯಾಕೆಂದರೆ ಕೆಲವೊಂದು ಸ್ಯಾರಿಗಳನ್ನ ಅವರು ಕೇಳಿದಾಗ ಇಲ್ಲ ಅದು ಆಲ್ರೆಡಿ ಸೆಲ್ ಆಗಿಬಿಟ್ಟಿದೆ ಅಂತ ಹೇಳ್ತಾರಲ್ಲ, ಆವಾಗ ನನಗೆ ಬೇಜಾರಾಗತ್ತೆ, ಅಯ್ಯೋ ಏನೂ ಮಾಡೋಕ್ಕಾಗಲ್ವಲ್ಲ ಹೋಗಲಿ ಬಿಡು ಅಂತ ಅಂದ್ಬಿಟ್ಟು. ಇನ್ನು ನಂದು ಒಂದು ಪಿಂಕ್ ಮತ್ತು ಗ್ರೀನ್ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೆ ವಿಡಿಯೋನಲ್ಲಿ ನೋಡಿ. ಸೊ ಆ ಒಂದು ಸ್ಯಾರಿನ ಇವಾಗ ನಾನು ನೋಡ್ತಾ ಇದ್ದೀನಿ.
ವಿಡಿಯೋನಲ್ಲಿ ಹಾಕಿದ್ರು, ಅವಾಗ ನೋಡಿ ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನ ಇದ್ರೆ ಅದನ್ನ ತೆಗ್ದಿಟ್ಟಿರಿ ಅಂತ ಹೇಳ್ದೆ. ಸೊ ಹಾಗಾಗಿ ಅದನ್ನ ತೆಗ್ದಿಟ್ಟಿರಿ. ನಂಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಪಿಂಕ್ಗೆ ಗ್ರೀನ್, ಬಾಟಲ್ ಗ್ರೀನ್ ಕಲರ್ ಬಂದಿರೋದು.
ಮಮ್ಮಿ ಹಿಂಗೆ ಸತೆ ಬಿತ್ತ ನೋದ. ಕಲ್ಲ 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 ತುಂಬ.
ಅಪ್ಪು ಬಾಯಿಲೆ.
ಮಮ್ಮಿ ಏನು?
ನಾನು ಮಮ್ಮಿ.
ನೋಡಿ ಹಿಂಗಿದೆ.
ಮಮ್ಮಿ ಏನು ಮಮ್ಮಿ? ಮಮ್ಮಿ ಏನು?
ಚೆನ್ನಾಗಿದೆಲ್ಲ ಕಲರ್ ಕಾಂಬಿನೇಷನ್.
ಮಮ್ಮಿ.
ಸಕ್ಕತ್ತಾಗಿದೆ.
ಮಮ್ಮಿ ಏನು mummy?
ಅಪ್ಪು ಅದು colour colour which colour do you choose ಅದು.
ಅವನೇನಂತವನೆ?
Color, color, juice.
ಅವನು ಅದನ್ನ ಸ್ಕಿಪ್ ಮಾಡ್ಬಿಡ್ತವನೆ.
Which colour do you choose ಹೇಳಪ್ಪ.
Which color do you choose?
ಅವನದು ಆಡಿಲ್ಲ ಯಾವತ್ತೂ, ಸೊ that ಅವ್ನಿಗೆ ಗೊತ್ತಿಲ್ಲ ಅದು.
ನಾನು ಅಬ್ಸರ್ವ್ ಮಾಡಿಲ್ಲ ಅದನ್ನ. ಹೆಂಗಿದೆ ಇದು?
ಚೆನ್ನಾಗಿದೆ.
ಮೇಘನ ಇಷ್ಟಪಟ್ಟಿದ್ ಸೀರೆ ಗೈಸ್. ಪಿಂಕ್ ಕಲರ್ಗೆ ಗ್ರೀನ್ ಕಲರ್. ಇದು ಆಕ್ಚುಲಿ ಕೇಳಿದ್ರು ಆಮೇಲೆ
ಈ ಕಲರ್ ಕಾಂಬಿನೇಷನ್ ಕೂಡ ನನ್ನ ಹತ್ರ ಇಲ್ಲ, ಸೊ ಹಾಗಾಗಿ ತಗೊಳ್ಳೋಣ.
ಒಂದಿಬ್ರು ಕೇಳಿದ್ರು, ಬಟ್ ಆಲ್ರೆಡಿ ಬುಕ್ ಆಗಿತ್ತು ಈ ಸೀರೆ. ವಿಡಿಯೋ ನೋಡಿದ ತಕ್ಷಣನೇ ಫಸ್ಟ್, ಆಕ್ಚುಲಿ ಇವ್ರಿಗೆ ಅಲ್ಲಷ್ಟೇ ವಿಡಿಯೋ ಕಳಿಸಿದೆ, ಅದು ನೋಡಿದ ತಕ್ಷಣನೇ ಫಸ್ಟ್ ಬುಕ್ ಮಾಡ್ಕೊಂಡ್ಬಿಟ್ರು.
ಲೈಕ್ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯ್ತು. ಸರಿ ನನ್ಗೆ ಬೇಕಿದು ಇದೆಯಾ ಅಂತ ಕೇಳಿದೆ. ಹ್ಞೂ ಇದೆ ಅಂದ್ರು. ನನಗೆ ತಿಕ್ಬಿಡಿ, ನನಗೆ ತಿಕ್ಬಿಡಿ ಅಂತ. Supriya ಆಕ್ಚುಲಿ ವಿಡಿಯೋಗಿಂತ ಡೈರೆಕ್ಟ್ ಆಗಿ ನೋಡೋಕೆ ಸೀರೆಗಳ ಕಲರ್ ಚೆನ್ನಾಗಿದೆ.
ಅಲ್ವಾ? ಡೈರೆಕ್ಟ್ ಆಗಿ ನೋಡಿದ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಅನ್ಸುತ್ತೆ.
ನಂಗೆ ಈ ಬ್ಲ್ಯಾಕ್ ಎಲ್ಲೋ ಕಾಂಬಿನೇಷನ್ ತಗೋಬೇಕು ಅಂತ.
ಬಾಗ್ಲಾಕ್ಲ ಮೇಘನ? ಹಾ, ಬಾಗ್ಲಾಕ್ಲ ಸೌಂಡ್ ಬರುತ್ತೆ.
ಈ ಬ್ಲ್ಯಾಕ್ ಮತ್ತೆ ಎಲ್ಲೋ ಕಾಂಬಿನೇಷನ್ ತಗೋಬೇಕು ಅಂತ ತುಂಬಾ ಇಷ್ಟ ಇದೆ. ಎಲ್ಲ ಹಾಕೊಂಡ್ ಹೋಗ್ಲಿ, ಯಾವ ಫಂಕ್ಷನ್ಗೂ ಹಾಕೊಂಡ್ ಹೋಗಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ.
ಏ, ಯಾವ ಫಂಕ್ಷನ್ ಹಾಕೊಂಡು ಹೋಗಿಲ್ಲ ಅಂದ್ರೂ ಹಾಕೋಬಹುದು ಮೇಘನ. ಫಂಕ್ಷನ್ ಏನ್ ಗೊತ್ತಾ, ಬರೀ ಪೂಜೆ, ಈ ಪೂಜೆ ಇಂಥವಕ್ ಮಾತ್ರ ಬಿಟ್ಟು ಬೇರೆ ಎಲ್ಲಾ ಕಡೆನೂ ಹಾಕೋಬಹುದು. ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಹಾಕ್ಬೋದು. ಇದು ಬ್ಲ್ಯಾಕ್ ವಿತ್
ನಂಗ್ ಅದೇ ಇದೊಂದು ಇಷ್ಟ ಆಯ್ತು ಫಸ್ಟ್. ಅದ್ರೊಳಗೂ ನಾನು ಇಷ್ಟಪಟ್ಟಿದ್ದೆ ಖಾದಿ ಜಾರ್ಜೆಟ್ ಅಲ್ಲಿ.
ಇದು ಆಲ್ಮೋಸ್ಟ್ 2 ಪೀಸ್ 3 ಪೀಸ್ ಹೋಯ್ತು ಇದು.
ಹೌದಾ?
ಇದು ನಾನು ಫಸ್ಟ್ ತಂದಿದ್ದೆ, ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಸ್ಯಾರೀಸ್ ತಂದಿದ್ನಲ್ಲ, ಅದ್ರಲ್ಲಿ ತಂದಿದ್ದೆ ಈ ಕಲರ್ ಇದನ್ನ ನಾನು. ಮನೆಗ್ ಬಂದು ಒಬ್ರು ತಗೊಂಡ್ ಹೋದ್ರು ಅಂತ ಹೇಳಿದ್ನಲ್ಲ, ಅವ್ರನ್ನ ಇದಕ್ಕೆ ಅಂತಾನೆ ಮನೆಗ್ ಬಂದಿದ್ದು.
ಇದು ಹೇಗಿದೆ ಅಂತ ನೋಡಿ.
ಇದು ಹೇಗಿದೆ ಅಂತ ಕರೆಕ್ಟ್ ಆಗಿ ನೋಡೋದು.
ಬಟ್ ಇದು ನಂಗೆ ತುಂಬಾ ಇಷ್ಟ ಆಯ್ತು. ಆ ಬ್ಲ್ಯಾಕ್ ಮೇಲೆ ಆ ಗೋಲ್ಡ್ ಜರಿ ಬಂದಿರೋದು
Color,
ತುಂಬಾ ಚೆನ್ನಾಗಿ.
ಚೆನ್ನಾಗಿದೆ ಅದು.
color, which color do you want?
ಇದು ಆರೆಂಜ್ಗೆ ಪರ್ಪಲ್, ಇದು ಯೆಲ್ಲೋಗೆ ಬ್ಲ್ಯಾಕ್,
Color, color, which color do you want?
ಯೆಲ್ಲೋಗೆ black. And ಇದು ಗ್ರೀನ್ಗೆ ಬ್ರೌನ್ ಬಂದಿದೆ, ಮೆಹಂದಿ ಗ್ರೀನ್ಗೆ ಬ್ರೌನ್. ಮತ್ತೆ ಇದು ಯೆಲ್ಲೋಗೆ ಬ್ರೌನ್.
ಎಲ್ಲೋಗೆ ಬ್ರೌನ್.
ಅಂದ್ರೆ ಬ್ಲ್ಯಾಕ್ ಬೇಡ.
ಇದ್ರೊಳಗೆ ಇಷ್ಟು ಈ ಮೂರ್ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು. ಇದು ನೋಡ್ಲ ಹಿಂಗೆ ಇಟ್ಕೊಂಡು
ನೋಡಿ
ಓಪನ್ ಮಾಡ್ಬೇಡಿ ಆಮೇಲೆ.
ಇರಿ.
ಸಖತ್ತಾಗಿ ಕಾಣಿಸುತ್ತೆ.
ನನ್ನ ಹತ್ರ ಈ ಕಲರ್ ಕಾಂಬಿನೇಷನ್ ಎಲ್ಲ ಇಲ್ಲವೇ ಇಲ್ಲ,
<laughs> ಬ್ಲ್ಯಾಕ್ ಕಲರೇ ಇಲ್ಲ.
ಬ್ಲ್ಯಾಕ್ ಕಲರ್ ಇಲ್ಲ.
ನೋಡಿ ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ.
ಸೀರೆನೂ ಅಷ್ಟೇ ಸಖತ್ ಸಾಫ್ಟ್ ಐತೆ,
ಮೆಟೀರಿಯಲ್ ಹೇಗಿದೆ ಮೇಘನಾ? ಸ್ಯಾರಿ ಮೆಟೀರಿಯಲ್
ಚೆನ್ನಾಗಿದೆ. ಆ್ಯಕ್ಚುಲಾಗಿ ನನಗೂ ಒಬ್ರು ಕಮೆಂಟ್ ಹಾಕಿದ್ರು ಯಾರೋ, Supriya ಹತ್ರ ಪ್ರೈಸ್ ಜಾಸ್ತಿ ಅಂತ.
ಹಾ ಹಾ
ಆಮೇಲೆ ನಿಮ್ಮ ತಂಗಿಗೆ ಅವ್ರ ಹತ್ರನೇ ತೊಗೊಬೋದಾಗಿತ್ತಲ್ಲ ಸೀರೆ ಅಂತ. ನಾನು ಅವ್ರ ಹತ್ರನೇ ತೊಗೊಂಡಿರೋದು, ನಿಮ್ಮ ಹತ್ರನೇ.
ಹಾ
ಅದಕ್ಕೆ ಇದೇನು ಹಿಂಗಲ್ಲ, ಅಯ್ಯೋ ಹಾಕಿದ್ದೀನಿ ಆಲ್ರೆಡಿ ನಾನು. ಇವಾಗ ಸೀರೆನ ಇವಾಗ ನೋಡಿ ಎಕ್ಸಾಂಪಲ್ ನಾನೊಂದು ಹೇಳ್ತೀನಿ, ನೀವು ಒಂದ್ ಕಡೆ ಸೀರೆ ತೊಗೊಳಕ್ ಹೋಗ್ತೀರಾ, ನೀವು ಅಲ್ಲಿ ಇಷ್ಟ ಆದ್ರೆ ಅಲ್ಲೂ ತೊಗೊಳ್ತೀರಾ, ನನ್ನ ಹತ್ರನೇ ಇದೆಯಲ್ಲ ಅಂದ್ಬಿಟ್ಟು ನೀವು ಹಂಗೆ ಬರ್ತೀರಾ?
ಹೌದು ಹೌದು.
ನಾನು ಅದಕ್ಕೆ ನನಗೆ ಅಲ್ಲಿ ಇಷ್ಟ ಆಯ್ತು, ನಾನು ತೊಗೊಂಡ್ ಬಂದೆ. ನಂಗೆ ನನ್ನ ಫ್ರೆಂಡ್ ಹತ್ರ ಇಷ್ಟ ಆದ್ರೆ ನನ್ನ ಫ್ರೆಂಡ್ ಹತ್ರನೂ ತೊಗೊಂತೀನಿ.
ನಾನು ಇದನ್ನ ಉಟ್ಕೊಂಡಿದ್ದೀನಿ, ತೋರಿಸಿದ್ದೀನಿ.
ಹುಡ್ಕೊಂಡು ತೋರಿಸಿದ್ರಾ?
ಇದನ್ನ ಉಟ್ಕೊಂಡು ತೋರಿಸಿದ್ದೀನಿ.
ಕಲರ್ ಚೆನ್ನಾಗಿದೆ. ಆ ವಿಡಿಯೋಗೂ ಡೈರೆಕ್ಟಾಗಿ ನೋಡೋಕೆ
ತುಂಬಾ ಡಿಫ್ರೆನ್ಸ್ ಅನ್ಸುತ್ತಲ್ಲ ನೋಡಿ.
ವಿಡಿಯೋನಲ್ಲಿ ಬೇರೆ ಬೇರೆ ಕಲರ್ ಕಾಣುತ್ತೆ, ಡೈರೆಕ್ಟಾಗಿ ಕಲರ್ ಚೆನ್ನಾಗಿದೆ, ಸಖತ್ತಾಗಿದೆ.
ನೀವು ಇಟ್ಕೊಂಡು ನೋಡಿ,
ಬಟ್ ನಂಗೆ ಅದು ಪರ್ಪಲ್ ಆಲ್ರೆಡಿ ಇದೆಯಲ್ಲ, ಬರೀ ಪರ್ಪಲ್ ಪರ್ಪಲ್ಲೇ ಸಿಕ್ಬಿಡ್ತದೆ ನನಗೆ.
ಬ್ಲೌಸ್ ಎಲ್ಲ ಪರ್ಪಲ್ ಪರ್ಪಲ್ ಆಗುತ್ತೆ ಅಂತ ನೋಡಿ. ಕಾಣಿಸುತ್ತೆ, ಚೆನ್ನಾಗಿದೆ. ಲಚ್ಚು ಫ್ರೆಂಡ್ ನಮ್ರತಾ ಅಂತ ಅವಳೊಂದು ತಗೊಂಡ್ರು ಇದನ್ನ. ಆಮೇಲೆ ಅದೇ ಒಬ್ರು ಆಂಟಿ ಬಂದಿದ್ರು ಅಂತ ಹೇಳಿದ್ನಲ್ಲ ಮನೆ ಹತ್ರ, ಅವರೊಂದು ತಗೊಂಡ್ರು. ಇನ್ನೊಬ್ರು ಯೂಟ್ಯೂಬರ್ ಸಬ್ಸ್ಕ್ರೈಬರ್. ಇದು ಆರೆಂಜ್, ಇದು ಚೆನ್ನಾಗಿ ಕಾಣುತ್ತೆ.
ಇದು ನೋಡೋಣ.
ಸೊ ನನಗೆ ಒಂದಷ್ಟು ಸೀರೆಗಳೆಲ್ಲ ಇಷ್ಟ ಆಯಿತು, ಅದನ್ನು ನಾನು ತೊಗೊಂಡೆ. ಇನ್ನು ಮುಂದೆನೂ ಕೂಡ ಅಷ್ಟೇ ವಿಡಿಯೋನಲ್ಲಿ ಕೂಡ ಹಾಕ್ತಿರ್ತಾರೆ ಅವರು. ಏನಾರ ಇಷ್ಟ ಆಯಿತು ಅಂತಂದರೆ ನಾನು ಅವ್ರ ಹತ್ರ ಬೈ ಮಾಡ್ಬೋದು. ಒಬ್ಬರು ವೀವರ್ ಕಮೆಂಟ್ ಮಾಡಿದರು, ನನಗದನ್ನು ನೋಡಿ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ನಿಮ್ಮ ಫ್ರೆಂಡ್ Supriya ಹತ್ರನೇ ತೊಗೋಬೋದಾಗಿತ್ತಲ್ವ, ಶಾಪಲ್ಲಿ ಏನಕ್ಕೆ ತೊಗೊಂಡ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದರು. ನನಗೇನು ಅಂತಂದರೆ ಎಲ್ಲರೂ ಕೂಡ ಯೂಶ್ವಲಾಗಿ ಅಂಗಡೀಲಿ ಇರೋರೇ ಅವ್ರಿಗೆ ಯಾವ್ದಾದ್ರು ಬೇರೆ ಕಡೆ ಸೀರೆ ಇಷ್ಟ ಆಯಿತು ಅಂತಂದರೆ ಅವ್ರು ತೊಗೊಂಡೇ ತೊಗೊತಾರೆ. ಹಂಗಂದ್ಬಿಟ್ಟು ನಾವು ಕಸ್ಟಮರ್ಸ್ ಆಗಿ ಒಬ್ಬರ ಹತ್ರನೇ ಫಿಕ್ಸ್ ಆಗಬೇಕು ಅಂತ ಏನಿಲ್ಲ ಅಲ್ವಾ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ನಾವು ತೊಗೊಳ್ತೀವಿ. ಸೊ ಅದನ್ನು ನಾನು Supriya ಹತ್ರ ಕೂಡ ಹೇಳ್ತಾ ಇದ್ದೆ. ಮತ್ತು ಅವರು ಇನ್ನೂ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ಯಾವುದಿತ್ತು ಅದನ್ನು ಕೂಡ ತೋರಿಸ್ತಾ ಇದ್ದರು. ಸೊ ಕಲರೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಇತ್ತು. ಬಟ್ ನನ್ನ ಹತ್ರ ಯಾವ ಕಲರ್ ಇದೆ ಅದನ್ನು ತೊಗೊಳ್ಳೋದು ರಿಪೀಟೆಡಾಗಿ ಬೇಡ, ಇಲ್ದಿರೋ ಕಲರ್ನ ನೋಡ್ಕೊಂಡು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಮತ್ತು ನಾಳೆ ಅವರು ಹೊಸ ಸ್ಟಾಕ್ಸ್ ಎಲ್ಲ ತೊಗೊಂಬರೋದಕ್ಕೆ ಹೋಗ್ತಿದ್ದಾರಂತೆ ಹೇಳಿದ್ರು. ಹಾಗಾಗಿ ನಾನಂದೆ ಓಕೆ ನೆಕ್ಸ್ಟು ತೊಗೊಂಬರ್ತೀರಲ್ವ, ಅದರೊಳಗೆ ಯಾವುದಾದ್ರೂ ಇಷ್ಟ ಆದರೆ ನೋಡಿಕೊಂಡು ಬೈ ಮಾಡಿದ್ರೆ ಆಯಿತು. ಸೊ ಈಗ ಸದ್ಯಕ್ಕೆ ನಾನು ಏನು ತೊಗೊಂಡಿದ್ದೀನಿ ಅದು ನನಗೆ ತುಂಬ ಇಷ್ಟ ಆಗಿದೆ, ಇದೇ ಇರಲಿ ಬಿಡಿ ಅಂತ ಅಂದ್ಬಿಟ್ಟು ಹೇಳಿದೆ. ಮತ್ತು ನಾನು ಯಾವ್ದು ಸೆಲೆಕ್ಟ್ ಮಾಡಿದೆ ಅದು ಕೂಡ Supriya ತುಂಬ ಇಷ್ಟ ಆಯಿತು. ಅವ್ರು ಅದನ್ನೇ ಹೇಳ್ತಿದ್ರು, if in case ನೀವು ಇದನ್ನು ತೊಗೊಂಡಿಲ್ಲ ಅಂದಿದ್ದಿದ್ರೆ ನಾನು ಅದನ್ನು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದ್ದೆ ಅಂತ ಅಂದ್ಬಿಟ್ಟು.
ನಾನು ಫಸ್ಟ್ ಆ್ಯಕ್ಚುಲಾಗಿ ಸೀರೆ ಅವ್ರು ಯಾವಾಗ ಹಾಕಿದ್ರು ಅಲ್ವಾ ವಿಡಿಯೋ ಆರಾಧನಾ ಬೈ Supriya ಚಾನಲಲ್ಲಿ, ಸೊ ಆವಾಗಲೇ ನಾನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಅವ್ರಿಗೆ ಕಳಿಸಿದ್ದೆ, ಸ್ಯಾರಿ ಇದೆಯಾ ಅಥವಾ ಸೆಲ್ ಆಗಿಬಿಟ್ಟಿದೆಯಾ ಅಂತ. ಅವರು ಇಲ್ಲ ಮೇಘನಾ ಇದೆ, ಇನ್ನೂ ತೊಗೊಂಡಿಲ್ಲ ಯಾರೂ ಅಂತ ಹೇಳಿದ್ರು. ನನಗೆ ಆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಸೊ ಅದನ್ನು ನಂಗೆ ತೆಗ್ದಿಟ್ಬಿಡಿ ಅಂತ ಹೇಳಿದೆ. ಸೊ ನಾನು ತೆಗ್ದಿಟ್ಬಿಡಿ ಅಂತ ಹೇಳಿದ ಮೇಲೆ ಒಂದು ಇಬ್ಬರು ಮೂರು ಜನ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿಬಿಟ್ಟು ಕೇಳಿದ್ರಂತೆ, ಇದೆಯಾ ಈ ಕಲರ್ ಕಾಂಬಿನೇಷನ್ ಅಂದ್ಬಿಟ್ಟು. ಇಲ್ಲ, ಅದು ಆಲ್ರೆಡಿ ಸೆಲ್ ಆಗಿಬಿಟ್ಟಿದೆ ಅಂತ ಹೇಳಿದ್ರಂತೆ. ಆಮೇಲೆ ಮತ್ತೆ ಸ್ಟಾಕ್ಸ್ ಎಲ್ಲ ಏನಾದ್ರು ಬಂದರೆ ತರಿಸ್ಬಿಟ್ಟು ಕೊಡಬೇಕು ಅಂತ ಹೇಳ್ತಿದ್ರು. ಸೊ ಈ ರೀತಿಯಾಗಿ ಫಸ್ಟೇ ನೋಡ್ಕೊಂಡು ನನಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಫಸ್ಟೇ ಹೇಳ್ಬಿಡ್ತೀನಿ. ಸೊ ನಾನು ಒಂದು ಗ್ರೀನ್ಗೆ ಪಿಂಕ್ ಕಲರ್ ಬಾರ್ಡರ್ ಇರೋವಂತಹ ಒಂದು ಸ್ಯಾರಿ ತೊಗೊಂಡಿದ್ದೆ. ಇವನ್ ಆ ಸ್ಯಾರಿ ಬಗ್ಗೆಲೂ ಕೂಡ ಹೇಳ್ತಿದ್ರು, ನೀವು ಸುಮ್ಮನೆ ಮೈ ಮೇಲೆ ಇಟ್ಕೊಂಡು ತೋರಿಸಿದ್ದೀರಾ ಅಲ್ಲ, ಸೊ ಆ ಒಂದು ಸ್ಕ್ರೀನ್ಶಾಟ್ನ ತೆಗೆದ್ಬಿಟ್ಟು ತುಂಬ ಜನ ಬುಕ್ ಮಾಡಿಕೊಂಡ್ರು, ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದೇ ಸ್ಯಾರಿ ಜಾಸ್ತಿ ಹೋಗಿದೆ ಮೇಘನಾ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದಾರೆ ಒಂದಷ್ಟು ಜನ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು. ನಾನು ನಿಜವಾಗ್ಲೂ ಅದು ಬರೋವರೆಗೂ ಲೈಕ್ ಯಾವ ಥರ ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಕಾಯ್ತಾ ಇದ್ದೆ. ಬಟ್ ಬಂದಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಸ್ಯಾರಿ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅದು. ಸೊ ಹಾಗಾಗಿ ಜನಗಳು ಕೂಡ ಅಷ್ಟೇ ತೊಗೊಂಡವರೆಲ್ಲರೂ ಅದನ್ನೇ ಹೇಳಿದ್ರು, ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಅಂತ ಎಲ್ಲ ಅಂದ್ಬಿಟ್ಟು ಅಂತ ಹೇಳಿದ್ರು. ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಸದ್ಯಕ್ಕೆ ಯಾವುದಾದ್ರೂ ಮನೆಯಲ್ಲಿ ಫಂಕ್ಷನ್ ಆದಾಗ ಅದನ್ನು ವೇರ್ ಮಾಡ್ತೀನಿ, ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ಏನು ಕಲೆಕ್ಷನ್ಸ್ ಎಲ್ಲ ಇದೆ ಅದನ್ನು ತೋರಿಸ್ತಾ ಇದ್ರು. ನಾನು ಕೂಡ ಅದರೊಳಗೆ ಯಾವುದೆಲ್ಲ ನನಗೆ ಇಷ್ಟ ಆಯಿತು ಅದನ್ನು ಬೈ ಮಾಡಿದೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಯಾವ ಸ್ಯಾರಿ ಎಲ್ಲ ತೊಗೊಂಡಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಸೊ ಈ ನಡುವೆ ನಂಗೆ ಜಾಸ್ತಿ ಮೆರೂನ್ ಇಷ್ಟ ಆಗ್ತಿದೆ ಅಂತ ಅಂದಿದ್ದಕ್ಕೆ ಅವರು ಬರೀ ಮೆರೂನ್ ಸ್ಯಾರೀಸ್ ಯಾವುದಿದೆ ಅದನ್ನೇ ತೋರಿಸ್ತಾ ಇದ್ರು. ಆಮೇಲೆ ಅವರು ಕೂಡ ಅಷ್ಟೇ ಹಬ್ಬಕ್ಕೆ ಯಾವ ಸೀರೆ ಬೇಕು ಅದನ್ನು ಅವರು ಕೂಡ ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ಹೀಗೆ ಮಾತಾಡಿಕೊಂಡು ಅವತ್ತಿನ ದಿನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಜೀವನ್ ಕೂಡ ಲೇಟ್ ಆಗ್ತಿದೆ, ಇನ್ನು ಎಷ್ಟೊತ್ತಾಗುತ್ತೆ ಬರೋದು ಅಂತ ಕಾಲ್ ಮಾಡಿದ್ರು. ಆಮೇಲೆ ಸುಪ್ರಿಯಾನು ಕೂಡ ಮೇಘನಾ ಹೇಗಿದ್ರು ಬಂದಿದ್ದೀರಾ, ಇವತ್ತು ಇದ್ಬಿಟ್ಟು ನಾಳೆ ಬೆಳಗ್ಗೆ ಹೋಗಿ ಅಂತ ಅಂದರು. ಸರಿ ಆಯಿತು ಜೀವನ ಕೇಳ್ತೀನಿ ಅಂದ್ಬಿಟ್ಟು ಕೇಳಿದಾಗ ಜೀವನ್ ಸರಿ ಆಯಿತು ಇದ್ಬಿಟ್ಟು ಬಾ ಅಂತ ಹೇಳಿದ್ರು. ಸೊ ಅವತ್ತಿನ ದಿನ ನಾನು ಅಲ್ಲೇ ನೈಟ್ ಇದ್ದು ಆಮೇಲೆ ಮಾರನೇ ದಿನ ನಮ್ಮ ಮನೆಗೆ ಬಂದಿದ್ದು. ಸೊ ಎಷ್ಟು ಮಾತಾಡಿದ್ವಿ ಅಂತ ಅಂದರೆ, ಯೂಶ್ವಲಾಗಿ ನಾನು ಮತ್ತು Supriya ಇಬ್ಬರು ಕೂಡ ಫೋನಲ್ಲಿ ತುಂಬಾ ಮಾತಾಡ್ತೀವಿ. ಅದೇನು ಮಾತಾಡ್ತೀವಿ ಅಂತ ಗೊತ್ತಿಲ್ಲ, ಕೆಲವೊಮ್ಮೆ ಸುಮ್ಮನೆ ಲೈನಲ್ಲಿ ಇರ್ತೀವಿ, ಏನೂ ಮಾತಾಡೋದಿಲ್ಲ. ಬಟ್ ಏನೋ ಒಂಥರ ಕನೆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ, ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಮತ್ತು ಕೆಲಸಗಳು ಕೂಡ ಅಷ್ಟೇ, ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡೋದು ಕೂಡ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾಗಿ ಅದನ್ನೇ ಮಾತಾಡ್ಕೊತಾ ಇದ್ವಿ ನಾವು ಕೂಡ. ಆಮೇಲೆ ಹಿಂಗೆ ಒಂದಷ್ಟು ವಿಚಾರಗಳೆಲ್ಲ ಮಾತಾಡಿಕೊಂಡು ಶೇರ್ ಮಾಡಿಕೊಂಡು ಹಿಂಗೆ ಟೈಮ್ ಪಾಸ್ ಆಯಿತು. ಅವತ್ತಿನ ದಿನ ನೈಟು ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 12:30 ಅಂತ ಅಂದ್ಕೊಳ್ತೀನಿ, 12:30 1 ಗಂಟೆನೇ ಆಗಿತ್ತು. ಮಕ್ಕಳು ಕೂಡ ಅಷ್ಟೇ, ಇನ್ನು ಅಪ್ಪು ಅವನಿಗಂತೂ ಬೆಳಗ್ಗೆಯಿಂದ ಬಂದಾಗಿಂದನೂ ಆಟಾಡಿ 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 ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದ. ಇನ್ನು ಲಕ್ಷಿತ್ ಮತ್ತು ಸಿಂಬಾ ಇಬ್ಬರು ಕೂಡ ಮಧ್ಯಾಹ್ನ ಮಲ್ಕೊಂಡಿದ್ರು, ಇನ್ನು ಅಪ್ಪು ಒಬ್ಬನೇ ಮಲ್ಕೊಂಡಿರಲಿಲ್ಲ. ಸೊ ಅಪ್ಪು ಬೇಗ ಮಲ್ಕೊಂಬಿಟ್ಟ ನೈಟು. ಸಿಂಬಾ ಮತ್ತು ಲಕ್ಷಿತ್ ಇಬ್ಬರು ಕೂಡ ಲೇಟಾಗೇ ಮಲ್ಕೊಂಡ್ರು. ಸೊ ಈ ರೀತಿ ನಾವಿಬ್ಬರು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ ಮಕ್ಕಳನ್ನ ಮಲಗಿಸ್ಕೊಂಡು. ಸೊ ಒಂಥರ ಚೆನ್ನಾಗಿತ್ತು. ನೋಡೋಣ ನೆಕ್ಸ್ಟ್ ಯಾವಾಗ ಅವ್ರು ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೆಗೆ ಬಂದಾಗ ಕೂಡ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರು ಯಾವಾಗ ನಮ್ಮ ಮನೆಗೆ ಬರ್ತಾರೆ ನಾನು ಯಾವಾಗ ಅವ್ರಿಗೆ ಅವ್ರು ಯಾವ ರೀತಿ ಟ್ರೀಟ್ ಮಾಡಿದ್ರೋ ಅದಕ್ಕಿಂತ ಚೆನ್ನಾಗಿ ನಾನು ಅವ್ರನ್ನ ನೋಡ್ಕೋಬೇಕು ಅನ್ನೋದು ಆಸೆ ಇದೆ. ಸೊ ಆದಷ್ಟು ಬೇಗ ಬರಲಿ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಪಾಪ ನನಗೋಸ್ಕರ ಅಷ್ಟೆಲ್ಲ ಅಡುಗೆಗಳನ್ನ ಮಾಡಿದರು. ಸೊ ಊಟನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಿತ್ತು. ನಾನು ಹಾಲು ಖೀರನ್ನ ಮಾಡಿದ್ದೆ, ಮತ್ತು ಬೇಬಿಕಾರ್ನ್ ಮಂಚೂರಿ ಕೂಡ ಅಷ್ಟೇ ಅವ್ರು ಏನು ಮಾಡಿದರು ಅದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಈ ರೀತಿಯಾಗಿತ್ತು ಫ್ರೆಂಡ್ಸ್. ನಾನು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಅವರ ವಿಡಿಯೋನಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದ್ವಿ, ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನೆಲ್ಲನೂ. ಸೊ ನನಗೆ Supriya ಅಂದರೆ ಫಸ್ಟಿಂದನೂ ಬಾಂಡಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು 5 ವರ್ಷದಿಂದ ನಾನು ಮತ್ತು Supriya ಫ್ರೆಂಡ್ಸು. ಈಗ ಅವ್ರ ಮನೆಗೆ ಬಂದು ನಾನು ಸ್ಟೇ ಮಾಡಿರೋದು ಅಂತೆಲ್ಲ ಅಂದರೆ, ಮುಂಚೆ ಆಂಟಿ ಮನೆಯಲ್ಲಿದ್ದಾಗ ಅವಾಗ ಹೋಗ್ತಿದ್ವಿ ಬರ್ತಿದ್ವಿ ಅಷ್ಟೇ, ಜಸ್ಟ್ ಮಾತಾಡಿಕೊಂಡು. ಇನ್ನು ಸ್ಟೇ ಯಾವತ್ತೂ ಮಾಡಿರಲಿಲ್ಲ. ಬಟ್ ಇವತ್ತು ಇದ್ಬಿಟ್ಟು ಹೋಗಿ ಅಂತ ಹೇಳಿದ್ರಲ್ಲ, ಇನ್ನು ಲೇಟ್ ಬೇರೆ ಆಗಿತ್ತು, ಓಕೆ ಬಿಡು ಅಂತ ಅಂದ್ಬಿಟ್ಟು ನಾನು ಅವತ್ತಿನ ದಿನ ಅಲ್ಲಿ ಇದ್ದು ಮಾರನೇ ದಿನ ಬೆಳಗ್ಗೆ ಬಂದೆ. ಸೊ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನೋಡಿಕೊಂಡು ಮಾತಾಡಿಕೊಂಡು ಅವರು ಕೂಡ ಹಬ್ಬಕ್ಕೆ ಯಾವ ಸೀರೆ ಇಟ್ಕೋಬೇಕು ಅಂತೆಲ್ಲ ನೋಡ್ತಾಯಿದ್ರು. ಅದ್ರ ಬಗ್ಗೆ ನಾನು ಕೂಡ ಅವ್ರಿಗೆ ಸೆಲೆಕ್ಷನ್ ಎಲ್ಲ ಮಾಡಿಕೊಟ್ಟೆ. ಇನ್ನು ಅವ್ರಿಗಂತೂ ಯಾವ ಸೀರೆ ಹಾಕೊಂಡ್ರೂ ಚೆನ್ನಾಗಿ ಕಾಣಿಸ್ತಾರೆ. ಸೊ ತುಂಬ ಯಾವ್ದು ಚೆನ್ನಾಗಿದೆ ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿ ಎತ್ತಿಟ್ಕೊಂಡ್ರು. ಅದನ್ನು ಸ್ಟಿಚ್ ಮಾಡಿಸ್ಕೊಳ್ತೀನಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಬ್ಲೌಸ್ನ. ಇನ್ನು ನಾನು ಕೂಡ ಒಂದಷ್ಟು ಬ್ಲೌಸ್ಗಳನ್ನೆಲ್ಲ ಕೊಟ್ಟಿದ್ದೀನಿ ಸ್ಟಿಚ್ ಮಾಡೋದಕ್ಕೆ ಅಂತೆಲ್ಲ ಆಮೇಲೆ ಹೇಳ್ತಾ ಇದ್ದೆ. ಸೊ ಅವರು ಕೂಡ ಹಬ್ಬಕ್ಕೆ ಈಗ ಮೇಯ್ನಾಗಿ ಜಾಸ್ತಿ ಸೆಲ್ ಆಗ್ತಾ ಇರೋದು ಸ್ಯಾರೀಸ್ ಅಂತ ಎಲ್ಲನೂ ಹೇಳ್ತಾಯಿದ್ರು. ಸೊ ಈ ರೀತಿ ಒಂದಷ್ಟು ವಿಚಾರಗಳನ್ನೆಲ್ಲ ಮಾತಾಡಿಕೊಂಡು ಕುತ್ಕೊಂಡಿದ್ವಿ ಫ್ರೆಂಡ್ಸ್. ಎಷ್ಟು ಬೇಗ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಆಮೇಲೆ ಅವ್ರಿಗೂ ಪಾಪ ಎಲ್ಲ ಸೀರೆಗಳನ್ನ ನನಗೇನು ತೋರಿಸಿದ್ರು ಅದನ್ನೆಲ್ಲ ಎತ್ತಿಡೋದಕ್ಕೆ ಅಂತ ನಾನು ಹೆಲ್ಪ್ ಮಾಡಿದೆ. ಸೊ ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಟೈಮ್ ಆಗಲೇ ಒಂದು 12:30 ಆಗೋಗ್ಬಿಟ್ಟಿತ್ತು.
ಬದನೆಕಾಯಿ ಪಲ್ಯನಾ?
ಅಲ್ಲ, ಪಲ್ಯ ಅಲ್ಲ, ಫ್ರೈ ಥರ, ಫಿಶ್ ಫ್ರೈ ಥರ.
ಆಯ್ತು,
ಇನ್ನೊಂದ್ಸತಿ ಮಾಡ್ತೀನಿ. ಬೇಕಾ ನಿಮಗೆ ಮಾಡಲ?
ಬೇಡ ಬೇಡ. ಒಂದು ಹಾಲು ಒಪ್ಕೋಬೇಕಾಗಿತ್ತು, ಅಂದ್ರೆ ವಾಸನೆ ಗೀಸನೆ ಬಂದ್ಬಿಟ್ರೆ.
ತುಂಬಾ ಫಾಸ್ಟ್ ಬಂತು,
ಏನು ಹಾಲು
ಮತ್ತೆ ಇವಾಗ ಅವ್ರಿಗೆ ಅಡುಗೆ ಆಗುತ್ತಾ?
ಇದು ತುಂಬಾ ಫಾಸ್ಟ್.
ಆಗುತ್ತೆ.
ಬರ್ತಾವಂತ?
ಬರ್ತಾರೆ ಅಂತ ಹೇಳ್ತಪ್ಪ ನಮ್ಮಪ್ಪ. ಏನು ಊಟಕ್ಕೆ ಬರ್ತಾರ ಇಲ್ವೋ, ಇಷ್ಟೊತ್ತಲ್ಲಾದ್ರೂ ಊಟ ಮಾಡ್ಬೇಕು, ಊಟ ಮಾಡಿರ್ತಾರೆ. ತಿಂತೀನಿ ಅಂದರೆ ಅವಾಗ ಏನಾದರೂ ಮಾಡಿಕೊಟ್ರೆ ಟೆನ್ಷನ್. ಗೈಸ್, ಅಡುಗೆ ರೆಡಿ. ಸೊ ಮೇಘನಾನೇ ಮಾಡಿದ್ದು ಪಾಯಸ, ಖೀರು, ಮೇಘನಾನೇ ಮಾಡಿದ್ದು <laughs> ಗೋಬಿ ಮಂಚೂರಿ, ನಾನು ಮಾಡಿದ್ದು ಮಶ್ರೂಮ್ ಬಿರಿಯಾನಿ ಅಷ್ಟೇ.
ನಾನ್ ಮಾಡಿದ್ದಲ್ಲ, ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕಿ ಕೊಟ್ರು.
ಇವತ್ತು ಏನು ಒಗ್ಗರಣೆ, ಒಗ್ಗರಣೆನೂ ಇಂಪಾರ್ಟೆಂಟು.
ಗಮ್ಮಿ ಇವಾಗ ಸಾಸ್ ಆಗ್ಬಿಟ್ಟಿದೆ.
ಇದನ್ನೇ ತಗೊಳ್ಳ.
ಇದು ನನ್ನ ಗಂಡನ ಆಸ್ತಿ.
ಇದು ಸಣ್ಣ ತಿನ್ನಬೇಕು.
ಇದು ಅವರು ರೂಮ್ ಮಾಡ್ಕೊಂಡಿದ್ರಲ್ಲ ಬೆಂಗಳೂರಲ್ಲಿ,
ಎಣ್ಣೆ ಸೊರ್ತೈತೆ.
ಅವಾಗ ಈ ಒಂದು ಈ ಸೌಟು, ಈ ಕುಕ್ಕರು, ಇನ್ನೊಂದೈತೆ ತಪ್ಪಲಿ, ಅದೆಲ್ಲ ತಗೊಂಡಿದ್ದು. ಈ ಕುಕ್ಕರು ನನ್ನ ಗಂಡನ ಆಸ್ತಿನೇ.
ಅಣ್ಣ ನಿಮ್ಮನ್ನ ಮದುವೆ ಮಾಡ್ಕೊಳಕ್ ಮುಂಚೆನೆ ಬೆಂಗಳೂರಿಗೆ ಬಂದಿದ್ದಾ? ಆಲ್ರೆಡಿ ಇದ್ರು ಬೆಂಗಳೂರಲ್ಲಿ.
ಯಾಕೋ ನನ್ನ ಕೈಯಲ್ಲಿ ಫಿಕ್ಸ್ ಮಾಡೋಕ್ಕಾಗಲ್ಲ ಅನಿಸ್ತೈತೆ.
ನಮ್ಮ ಮನೆಗೆ ಯಾವಾಗ ಬರ್ತೀರಾ?
ಆದಷ್ಟು ಬೇಗ.
ಅಂತಾನೇ ಇದ್ದಾರೆ, ಬರ್ತೀನಿ ಬರ್ತೀನಿ ಅಂತ ಬಂದೇ ಇಲ್ಲ.
ಇಲ್ಲ, ನಾನು ಬರಬೇಕು, ತುಂಬ ಟೈಮ್ ಆಯಿತು. ಹೋಗಿ ಬರ್ತೀನಿ. ಇವಾಗ ಈ ಮಂತ್ ನೀವು ಬಂದಿದ್ದೀರಲ್ವ, ನೆಕ್ಸ್ಟ್ ಮಂತ್ ನಾನು ಬರ್ತೀನಿ.
ಬಂದಿಲ್ಲ ಅಂದರೆ?
ಏ, ಬರ್ತೀನಿ.
ಬಂದಿಲ್ಲ ಅಂದರೆ ಫೋನೇ ಮಾಡ್ತಾರಲ್ಲ, ಅವಾಗ ಕಟ್ಟೆ ಮಾಡ್ಬಿಡ್ತೀನಿ. ಇನ್ನೇನು ಈ ಮಂತ್ ಜಾಸ್ತಿ ಇಲ್ಲ, ಸ್ವಲ್ಪ ದಿನನೇ ಇರೋದು.
ಓ ಹಂಗೆ.
ಹಂಗೆ ಹೋಗೋಣಪ್ಪ.
ಅವನಿಗೆ ಹೋಗಕ್ಕೆ ಇಷ್ಟ ಇಲ್ಲ ಪಾಪ.
ಬೇಡವಾ? ಇಲ್ಲೇನು ಮಾಡ್ತೀನಿ ನೀನು? ಜಗಳ ಮಾಡ್ಕೊಂಡು ಆಟಾಡ್ಕೊಂಡು.
ಅವನಿಗಾಗ್ಲೇ ಅಳು.
ಅವ್ನ ಮನೆ ಹತ್ರ ಯಾರ ಹತ್ರನೂ ಬಿಡಲ್ವಲ್ಲ ಅವ್ನಿಗೆ ಅದು. ಮತ್ತು ನಿನ್ನೆ ನನಗೆ ಕೊಡು ನನಗೆ ಕೊಡು ಅಂತ ಕಿತ್ತಾಡ್ತಾ ಇದ್ದೆ. ಅಳ್ತಾ ಇದೆಯಾ? ಅಳ್ತಾ ಇದೆಯಾ? ಯಾಕೆ ಅಳ್ತಿದ್ಯಾ? ಹೋಗ್ಲಿ ಲಕ್ಷಿತ್ಗೆ ಸಿಂಬಾಗೆ ಬಾಯ್ ಹೇಳ್ಬಿಡ್ಪ, ಹೋಗು ಬೇಗ ಬೇಗ ಹೋಗು. ಹೋಗಲ್ವಾ? ಬೇಡ ಹೋಗು. ನನಗೆ ತುಟ್ಟಿ ಕಚ್ಬೇಡ ಹಂಗೆ ಬಿಡು. ಎಲ್ಲಿ Supriya, ಆಟೋದವರೇ ಇಲ್ಲ.
ಬಾಯ್.
ಸೊ Supriya ಮನೆಯಿಂದ ನಾನು ಬೆಳಗ್ಗೆನೇ ಹೊರಟೆ. ಯಾಕೆಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಜೀವನ್ ಮನೆಯಲ್ಲೇ ಇರ್ತಾರೆ. ನನಗೇನು ಅಂದರೆ ಜೀವನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ತುಂಬ ಲೇಟ್ ಮಾಡಿಕೊಂಡು ಹೋಗ್ಬಿಟ್ರೆ ಸಂಡೇ ಫುಲ್ಲು ನನಗೆ ಅವ್ರ ಜೊತೆ ಇದ್ದಂಗೆ ಆಗಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ನಾನು ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಟೈಮ್ ನನ್ನ ಮನೆ ಬಿಟ್ಟಾಗ 7:30 ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ 7:30ಗೆ ಎದ್ದು ರೆಡಿಯಾಗಿ ಹೊರಟಿದ್ದೀನಿ ಈಗ.
ಇನ್ನು ಮೆಟ್ರೋನಲ್ಲೇ ಹೋಗ್ತಾ ಇರೋದು. ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಆಟೋದಲ್ಲಿ ಹೋದೆ. ಅಪ್ಪು ಅಂತೂ ಫುಲ್ಲು ಬೇಜಾರು ಮಾಡ್ಕೊಂಬಿಟ್ಟಿದ್ದಾನೆ. ಲಕ್ಷಿತ್ ಮತ್ತು ಸಿಂಬಾ ಇಬ್ರಿಗೂ ಬಾಯ್ ಹೇಳಿಲ್ಲ ಅಂತ. ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ರು, ಆ ಕಾರಣ ಹೇಳೋಕ್ಕಾಗಿರಲಿಲ್ಲ. ಸೊ ಇನ್ನು ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.